ಇವನು ಹೆಸರಲ್ಲೇ ಇದೆ ತಿಮರೋಡಿ ಅಲ್ಲ, ಇವನು ಆಕ್ಚುಲಿ ತಿಮರೋಡಿ ಅಂತ. ಇಷ್ಟೆಲ್ಲ ಮಾತಾಡುವಂತ ಒಬ್ಬ ವ್ಯಕ್ತಿ, ಏನು ಇಲ್ದಿರೋ ಒಂದು ಬಜಾಜ್ ಸ್ಕೂಟ್ರಲ್ಲೋ ಲೂನೋದಲ್ಲೇ ಓಡಾಡ್ತಿದ್ದಂತ ಒಂದು ವ್ಯಕ್ತಿ ಇವತ್ತು ಇಪ್ಪತ್ತು ಕೋಟಿ ರೂಪಾಯಿ ಮನೆ ಕಟ್ಟಿರೋಂತ ಒಬ್ಬನು ಇದಿದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಪೂಜೆ ಮಾಡೋ ವ್ಯಕ್ತಿನೇ ಸರಿ ಇಲ್ಲ ಅಂತಂದ್ಮೇಲೆ ದೇವಸ್ಥಾನ ಕಟ್ಟಿ ಏನು ಪ್ರಯೋಜನ? ಇವನ ಯೋಗ್ಯತೆಗೆ ಒಂದೇ ಒಂದು ಒಂದು ಧರ್ಮದ ಕಾರ್ಯ ಇವನು ಮಾಡಿದ್ರೆ ಅದನ್ನ ಜನಕ್ಕೆ ತೋರಿಸ್ಲಿ. ಅದ್ರ ಜೊತೆಗೆ ಇವನು ಯಾರೋ ಒಬ್ಬ ಇದ್ದಾನೆ ಗಿರೀಶ್ ಮುಟ್ಟಾಳ ಅಂತ, ಇವನು ವಿಧಾನಸೌಧಕ್ಕೆ ಬಾಂಬೆ ಎತ್ಕೊಂಡು ಹೋಗಿದ್ದವನು ವಿಕಾಸಸೌಧಕ್ಕೆ. ಇವರು ಸಂತೋಷ್ ಪರ ಹೋರಾಟಗಾರರು, ಇವರು ಸೌಜನ್ಯ ಪರ ಹೋರಾಟಗಾರರು ಅಲ್ವೇ ಅಲ್ಲ. ಇವತ್ತು ಈ ಒಂದು ಇಲ್ಲೊಬ್ಬ ಮಹಾನ್ ಭಾವ ಮಾತಾಡ್ತಾನೆ, ಧರ್ಮ ಅಂದ್ರೆ ನಾನು, ನಾನೇ ಅಂದ್ರೆ ಧರ್ಮ ಅನ್ನೋ ಒಂದು ರೀತಿಲಿ ಏನು ಈ ಒಂದು ಧರ್ಮಸ್ಥಳ ಒಂದು ಉಜಿರೆ ಆಸುಪಾಸಲ್ಲಿ ಈ Mahesh Shetty Thimarodi ಅಂತ ಏನಿದ್ದಾನೆ, ಇವನು ಮಹೇ ಹೆಸರಲ್ಲೇ ಇದೆ ತಿಮರೋಡಿ ಅಲ್ಲ, ಇವನು ಆಕ್ಚುಲಿ ತಿಮರೋಡಿ ಅಂತ. ಇವನು ಏನಪ್ಪ ಇವನು ಇವನು ಬಿಸ್ನೆಸ್ ಏನು ಅಂತಂದ್ರೆ ಅದೇ ಈ ತರ ಒಂದು ಧರ್ಮವನ್ನ ಒಡೆಯೋದಾಗಿರ್ಲಿ, ಈ ಜನನ ಎತ್ತಿ ಅವ್ರು ಇನ್ನೊಬ್ರು ಜನ ಮೇಲೆ ಎತ್ತಿ ಕಟ್ಟೋದಾಗಿರ್ಲಿ, ಒಟ್ಟಿನಲ್ಲಿ ಇವನಿಗೆ ಅಶಾಂತಿ ಮೂಡಬೇಕು, ಅಲ್ಲಿ ಅಶಾಂತಿ ಮೂಡಬೇಕು, ಜನರನ್ನ ಒಂದು ಡಿಸ್ಟರ್ಬ್ ಮಾಡಿಸೋ ರೀತಿಯ ಇವನು ಇದು ಮಾಡೋದು. ಇವನಿಗೇನು ಪ್ರಮುಖವಾಗಿ ಯಾರು ಇವನಿಗೆ ದುಡ್ಡು ಬರ್ತದೋ ಆ ಒಂದು ಇದರಿಂದ ಕೆಲವಾರು ಪುಂಡ್ರನ್ನ ಇವನು ಜೊತೆ ಸೇರಿಸ್ಕೊಳ್ಳೋದು. ದಿನ ಅವರಿಗೆ ಒಂದು ಕುಡಿಯೋತಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅವನಿಗೆ ಇಂಥಂತ ವ್ಯವಸ್ಥೆ ಮಾಡಿ ಆ ಪುಂಡ ಪೋಖ್ರಿಗಳನ್ನ ಇಟ್ಕೊಂಡು ಒಂದು ಷಡ್ಯಂತ್ರ ಮಾಡೋದು. ಏನ್ ಮಾಡ್ಬೇಕು, ಇವನು ಬಿಸ್ನೆಸ್ ಏನು, ಇವನಿಗೆ ಈ ಬಿಸ್ನೆಸ್ ಬಿಟ್ರೆ ಗೊತ್ತಿಲ್ಲ ಬೇರೆ ಏನೋ ಒಂದು ಏನೋ ಒಂದು ಒಂದು ಸುಳ್ಳು ಹೇಳಿ ಇನ್ನೊಂದು ಮಾಡಿ ಇವನು ದುಡ್ಡು ಸಂಪಾದನೆ ಮಾಡ್ಬೇಕು. ಇವತ್ತು ಇಪ್ಪತ್ತು ಇಷ್ಟು ಇಷ್ಟೆಲ್ಲ ಮಾತಾಡೋಂಥ ಒಬ್ಬ ವ್ಯಕ್ತಿ, ಏನು ಇಲ್ದಿರೋ ಒಂದು ಬಜಾಜ್ ಸ್ಕೂಟ್ರಲ್ಲೋ ಲೂನೋದಲ್ಲೇ ಓಡಾಡ್ತಿದ್ದಂಥ ಒಂದು ವ್ಯಕ್ತಿ ಇವತ್ತು ಇಪ್ಪತ್ತು ಕೋಟಿ ರೂಪಾಯಿ ಮನೆ ಕಟ್ಟಿರೋಂಥ ಒಬ್ಬನು ಇದಿದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಏನಿದೆ ಇವನಿಗೆ ಸೋರ್ಸು ಅಂತ. ಇವತ್ತು ಶೃಂಗೇರಿ ಭಾಗದಲ್ಲಿ ನಾವು ನೋಡ್ಬೋದು, ಸಾಕಷ್ಟು ಜಮೀನನ್ನ ಇವರು ಪರ್ಚೇಸ್ ಮಾಡಿದ್ದಾರೆ. ಎಲ್ಲಿಂದ ಬಂತು ಇವರಿಗೆ ವಹಿವಾಟೇನು, ಇವರಿಗೆ ಎಲ್ಲಿಂದ ದುಡ್ಡು ಬರ್ತದೆ? ನಾವು ಇದನ್ನ ಅಕೂಲಂಕುಷವಾಗಿ ನಾವು ಅದನ್ನೇ ತಿಳ್ಕೊಬೇಕು. ಈಗ ಯಾರೇ ಆಗಿರ್ಲಿ, ಒಂದು ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಹಿಂದೆ ಮುಂದೆ ನೋಡಿ ಮಾತಾಡ್ಬೇಕು. ಒಬ್ಬ ವ್ಯಕ್ತಿ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರ್ತದೆ. ಅಂತ ವ್ಯಕ್ತಿಯನ್ನೇ ಇವತ್ತು ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡೋದು, ನಾನು ಧರ್ಮಸ್ಥಳ ಸಂಸ್ಥಾನ ಮಾಡ್ತಾ ಇದ್ದೀನಿ ಅಂತ ಇವನೇ ಒಂದು ದೇವಸ್ಥಾನ ಕಟ್ಕೊಂಡು ಇವನೇ ಒಬ್ಬ ಒಂದು ನಾನು ನೆಕ್ಸ್ಟ್ ಇದಕ್ಕೇನಾನ ಚ್ಯುತಿ ಬರೋ ರೀತಿ ಮಾಡಿ ಧರ್ಮಸ್ಥಳಕ್ಕೆ ಚ್ಯುತಿ ಬರೋ ರೀತಿ ಅದಕ್ಕೆ ಕೆಟ್ಟ ಹೆಸರು ತಂದ್ರೆ ನಾನೇ ಕಟ್ಟಿರೋಂತ, ಈಗ ಅವನು ಅಲ್ಲೆಲ್ಲ ಒಂದು ಬೀಡು ಕಟ್ಕೊಂಡಿದ್ದಾನೆ ಶೃಂಗೇರಿಯಲ್ಲಿ, ಏನೋ ಒಂದು ದೇವರು ಇದೆಯಂತೆ ಮೂಲ ದೇವರು, ಅಂತ ಮೂಲ ದೇವರು ನಾನು ಮನೆಯಲ್ಲೇ ಸ್ಥಾಪನೆ ಮಾಡಿದ್ದೀನಿ ಅಂತ ಹೇಳ್ತಾನೆ. ಮನೆಯಲ್ಲೇ ಸ್ಥಾಪನೆ ಮಾಡಿ ನಾನು ಇಲ್ಲಿ ಒಂದು ಎಲ್ಲಾ ದೇವರ ಸ್ಥಾ ದೇವರುಗಳನ್ನ ಪ್ರತಿಷ್ಠಾಪನೆ ಅಂತ ಹೇಳ್ತಾನೆ. ಪೂಜೆ ಮಾಡೋ ವ್ಯಕ್ತಿನೇ ಸರಿ ಇಲ್ಲ ಅಂತಂದ್ಮೇಲೆ ದೇವಸ್ಥಾನ ಕಟ್ಟಿ ಏನು ಪ್ರಯೋಜನ? ನಾವು ಇದನ್ನ ನಾವು ತಿಳ್ಕೊಬೇಕು. ಒಬ್ಬ ಪೂಜೆನೆ ಮಾಡೋಂಥ ವ್ಯಕ್ತಿನೇ ಸರಿ ಇಲ್ಲ ಅಂದ್ಮೇಲೆ ನಾವು ಸಾವಿರ ಒಂದು ದೇವರ ಪ್ರತಿಷ್ಠಾಪನೆ ಮಾಡಿ ನಾವೇನ್ ಮಾಡಕ್ಕಾಗ್ತದೆ? ಜನ ಅದನ್ನ ತಿಳ್ಕೊಬೇಕು. ಇವತ್ತು ರಾಜಕೀಯವಾಗಿ ಇಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಯಾವ ರೀತಿ ಅಂದ್ರೆ, ಇವತ್ತು ಸರ್ಕಾರ ಇದ್ರೂ ಸಹ ಯಾರೇ ಒಬ್ಬ ಅವಹೇಳನಕಾರಿ ಒಂದು ವಿಷಯ ಪ್ರಸ್ತಾಪ ಮಾಡಿದ್ರೆ ಅದಕ್ಕೆ ಕಡಿವಾಣ ಹಾಕುವಂತ ಒಂದು ಕಾರ್ಯ ಅಲ್ಲಿ ಸರ್ಕಾರದ ಕೆಲಸ ಆಗಿರ್ತದೆ. ಆದ್ರೆ ಇಲ್ಲಿ ಆ ತರದ್ ಏನು ನಡೀತಾ ಇಲ್ಲ.
ಏನು ನಡೀತಾ ಇಲ್ಲ. ಅದು ತಮ್ಮ ಸಂಬಂಧಪಟ್ಟಾಗಿ ಏನು ನಡೀತಾ, ಅದು ಯಾಕೋಸ್ಕರ ನಡೀತಾ ಇಲ್ಲ ಅಂತ ನಮಗೆ ಗೊತ್ತಿಲ್ಲ. ಇಲ್ಲ ಸರ್ಕಾರದ ಪರ ಧಿಕ್ಕಾರ ಕೂಗ್ತಾರೆ ಅಂತ ಇರ್ಬೋದು, ಅವರನ್ನ ಸರ್ಕಾರದ ನಿಂದನೆ ಮಾಡ್ತಾರೆ ಅಂತ ಇರ್ಬೋದು, ಇವರು ಸರ್ಕಾರದವರೇ ಇದು ಮಾಡ್ತಾರೆ. ಈಗ ಮೊನ್ನೆ ರೀಸೆಂಟ್ ಆಗಿ ಉಜಿರೆಗೆ ಡಿ ಕೆ ಶಿವಕುಮಾರ್ ಅವರು ವಿಜಯ್ ಮಾತಾಡಿದ್ರು. ಅವರು ಡಿ ಕೆ ಶಿವಕುಮಾರ್ ಹೆಂಡತಿ ಬಗ್ಗೆ, ಡಿ ಕೆ ಶಿವಕುಮಾರ್ ಮಗಳ ಬಗ್ಗೆ ಮಾತಾಡಿದ್ರು ಮಹೇಶ್ ತಿಮರೋಡಿ ಅವನು. ಏನಂತ ಅದು ಕೆಟ್ಟ ನಮ್ ನಾವು ಪದ ಪದ ಬಳಸಕ್ಕೆ ಅಂತ ಹಿಂದೆ ಮುಂದೆ ನೋಡ್ತೀರಿ. ಅವ್ರು ಅದು ನಿಷ್ಕೃಷ್ಟವಾಗಿ ಆ ಒಂದು ಮಾತಾಡಿದ್ರು. ಯಾಕೆ ಅಲ್ಲಿನ ಸ್ಥಳೀಯ ಕಾಂಗ್ರೆಸ್ ಇವರೆಲ್ಲಾರು ಅದಕ್ಕೆ ವಿರೋಧ ಮಾಡ್ಲಿಲ್ಲ? ನಾನು ಕೇಳೋದಿಷ್ಟೇ, ಉಜಿರೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಆಗ್ಲಿ, ಇನ್ನೊಂದು ಮತ್ತೊಂದು ಆ ಕಡೆ ಒಂದು ನಮ್ಮ ಬೆಳ್ತಂಗಡಿ ಭಾಗದಲ್ಲಿ ಇರುವಂತ ಕಾಂಗ್ರೆಸ್ ಶಾಸಕರು ಯಾಕೆ ಈ ಒಂದು ಡಿ ಕೆ ಶಿವಕುಮಾರ್ ಅವ್ರ ಮಗಳ ಬಗ್ಗೆ, ಅವ್ರ ಹೆಂಡತಿ ಬಗ್ಗೆ ಮಾತಾಡಿದಾಗ ಅವ್ರು ಯಾಕೆ ಮಾತಾಡ್ಲಿಲ್ಲ? ಅದನ್ನು ನಾವು ವೈಯಕ್ತಿಕವಾಗಿ ಒಂದು ಯೋಚನೆ ಮಾಡ್ಬೇಕಾಗ್ತದೆ. ಇಲ್ಲಿ ಪರ ವಿರೋಧ ಬೇರೆ, ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡ್ಬೋದು, ಬೇರೆ ಇತರೆ ಈಗ ಮುಖ್ಯಮಂತ್ರಿ ಬಗ್ಗೆ ಅವ್ರ ಬಗ್ಗೆ ಮಾತಾಡ್ಬಾರ್ದು. ಇಲ್ಲಿ ನಡೀತಾ ಇರೋದು ಒಂಥರ ಕುತಂತ್ರದ ಒಂದು ರಾಜಕೀಯ ಒಂದು ವ್ಯವಸ್ಥೆ ಆ ರೀತಿ ಇದೆ. ಇವತ್ತು ಧರ್ಮ ಇನ್ನೊಂದು ಯಾರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ, ಸಾಕಷ್ಟು ಜನಕ್ಕೆ ಗೊತ್ತು, ಪ್ರಪಂಚಕ್ಕೆ ಗೊತ್ತಿದೆ ಧರ್ಮಸ್ಥಳ ಏನು, ಧರ್ಮಸ್ಥಳದಲ್ಲಿ ಏನೇನು ಕಾರ್ಯಕ್ರಮ ನಡೀತಿದೆ ಅಂತ. ಇವನ ಯೋಗ್ಯತೆಗೆ ಒಂದೇ ಒಂದು ಒಂದು ಧರ್ಮದ ಕಾರ್ಯ ಇವನು ಮಾಡಿದ್ರೆ ಅದನ್ನ ಜನಕ್ಕೆ ತೋರಿಸ್ಲಿ. ಅದ್ರ ಜೊತೆಗೆ ಇವನು ಯಾರೋ ಒಬ್ಬ ಇದ್ದಾನೆ, ಗಿರೀಶ್ ಮುಟ್ಟಾಳ ಅಂತ, ಗಿರೀಶ್ ಮುಟ್ಟಾಳ ಅಂತ ಒಬ್ಬನಿದ್ದಾನೆ. ಇವನು ವಿಧಾನಸೌಧಕ್ಕೆ ಬಾಂಬೆ ಎತ್ಕೊಂಡು ಹೋಗಿದ್ದವನು ವಿಧಾನಸೌಧಕ್ಕೆ. ಇವತ್ತು ಹೇಳ್ತಾರೆ ನ್ಯಾಯ ಸಿಕ್ತಿಲ್ಲ, ನ್ಯಾಯ ಸಿಕ್ತಿಲ್ಲ ಅಂತ. ಈ ಸೌಜನ್ಯ ಪರ ಹೋರಾಟಗಾರ ಅಂತ ಹೇಳಂತ ಈ ತಿಮರೋಡಿ ಗ್ಯಾಂಗ್ ಸಂತೋಷ್ ಪರ ಹೋರಾಟಗಾರರು, ಅರ್ಥ ಮಾಡ್ಕೊಬೇಕು. ಇವರು ಸಂತೋಷ್ ಪರ ಹೋರಾಟಗಾರರು, ಇವರು ಸೌಜನ್ಯ ಪರ ಹೋರಾಟಗಾರರು ಅಲ್ವೇ ಅಲ್ಲ. ಒಬ್ಬ ಅಪರಾಧಿ ಅಂತ ಅಲ್ಲಿ ಒಂದ್ ಬಂದಾಗ ಕೆಲವಾರು ಈ ಒಂದು ದಾಖಲೆಗಳಲ್ಲಿ ಏರುಪೇರಾಗೋ ಸಹಜ, ದಾಖಲೆಗಳು ಸಿಕ್ಲಿಲ್ಲ ಅಂದ್ರೆ ನಿರ್ದೋಷಿಗಳು ಆ ರೀತಿ ಹಾಗೆಲ್ಲ ಆಗೋದು ಸಹಜ. ಇದೇ ಇದ್ರಲ್ಲಿ ಅವನು ಒಂದ್ ಸ್ವಲ್ಪ ಸಮಸ್ಯೆ ಏನು ಸಾಕ್ಷಿಗಳ ಸಮಸ್ಯೆಯಿಂದ ಇದಿತ್ತು. ಇವರು ಅವನನ್ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಿಡಿಸ್ಕೊಂಬರಂತ ಇದು ಯಾಕಿತ್ತು? ಅಲ್ಲಿಗೆ ಇವರು ಕೋರ್ಟ್ಗೆ ಕಟ್ಟಿದಾರ, ಸರ್ಕಾರಕ್ಕೆ ಕಟ್ಟಿದಾರ, ನ್ಯಾಯಿಕ ಇದಕ್ಕೆ ಕಟ್ಟಿದಾರ ದುಡ್ಡು ಅಂತ ಗೊತ್ತಿಲ್ಲ. ಕೋರ್ಟ್ಗೆ ದುಡ್ಡು ಕೊಟ್ಟು ನಾನು ಬಿಡಿಸ್ಕೊಂಬಂದೆ ಅಂತ ಹೇಳ್ತಾನೆ. ಯಾಕೆ ಬಿಡಿಸ್ಬೇಕಾಗಿತ್ತು? ಸೌಜನ್ಯ ಪರ ಹೋರಾಟ ಮಾಡ್ಬೇಕಾದ್ರೆ ಕೋರ್ಟ್ ಮುಖಾಂತರ ಹೋಗ್ಬೇಕಾಗಿತ್ತು. ಈಗ ಧರ್ಮಸ್ಥಳದ ಒಂದು ಮೂರ್ನಾಲ್ಕು ಜನ ಏನ್ ಇವ್ರು ಆರೋಪಿಗಳು ಅಂತ ಹೇಳಿದ್ರು, ಅವ್ರಿಗೆಲ್ಲ ಬ್ರೈನ್ ಮ್ಯಾಪಿಂಗ್ ಆಗಿದೆ. ಮತ್ತೆ ಯಾಕೆ ಇವನಿಗೆ ಆಗ್ಲಿ ಇಲ್ಲ ಸಂತೋಷ್ ರಾವ್ಗೆ ಆಗ್ಲಿ ಯಾಕೆ ಅದೊಂದಾಗ್ಲಿಲ್ಲ, ಬಂಪರ್ ಪರೀಕ್ಷೆ ಒಪ್ಲಿಲ್ಲ? ಅದು ಬೇಡ. ಪ್ರಮಾಣ ಮಾಡುವಂತ ಒಂದು ವ್ಯವಸ್ಥೆ ಬಂತು ದೇವಸ್ಥಾನದ ಮುಂದೆ, ಅಣ್ಣಪ್ಪ ಗುಡಿ ಮುಂದೆ ಒಂದು ಪ್ರಮಾಣ ಮಾಡುವಂತ ವ್ಯವಸ್ಥಿತವಾಗಿ ಒಂದು ಬಂದಾಗ ಅಲ್ಲಿ ಯಾಕೆ ಕುಸುಮಾವತಿ ಅವರು ಪ್ರಮಾಣ ಮಾಡದೆ ಹಿಂದಕ್ಕೆ ಹೋದ್ರು ಹೇಳಿ ಸರ್? ಯಾಕೆ ನೀವು ಹೇಳ್ತೀರಾ? ಇವ್ರು ಮೂವರು ನಮ್ಮ ಈಗ ಏನು ಇವರು ಹೇಳ್ತಿದ್ರು, ಮೂರ್ ಜನನ ಅವರು ಇವ್ರು ಒಪ್ಕೊಂಡ್ರು, ಏನೋ ಪ್ರಮಾಣ ಮಾಡಿದ್ರು, ಬೈನ್ ಮ್ಯಾಪಿಂಗ್ ಆಯ್ತು, ಎಲ್ಲ ಆಯ್ತು. ಆದ್ರೆ ಕುಸುಮಾವತಿ ಅವರು ಪ್ರಮಾಣ ಅನ್ನೋ ವಿಚಾರ ಬರ್ತಿದ್ದಂಗೆ ಅಲ್ಲಿಂದ ಕಾಲ್ಕಿದ್ರು.
ಇದನ್ನು ಅದನ್ನು ನೋಡ್ಬೇಕಾಗ್ತದೆ ಎಲ್ಲರೂ. ಇವತ್ತು ಒಂದು ಧರ್ಮನಿಷ್ಠ, ನಾವು ಪರ ವಿರೋಧ ಬೇಡ. ಇವಾಗ ಸಾಕ್ಷಿಗಳ ಖುಲಾಸೆಯಿಂದ ಕೆಲವು ಎಷ್ಟೋ ಕೇಸ್ ಮುಚ್ಚೋಗ್ತದೆ. ಅದೇ ಪರವಾಗಿ ಈ ಮುಟ್ಟಾಳನ್ ಕೇಸು ಮುಚ್ಚೋಗಿದ್ದು. ಬಾಂಬ್ ಬಿಟ್ರು, ನಿಖರವಾದ ಒಂದು ಇದು ಸಿಗ್ಲಿಲ್ಲ, ಏನಾದಲ್ಲಿ ಆ ಸಾಕ್ಷ್ಯಾಧಾರಗಳಿಲ್ಲ ಅನ್ಬಿಟ್ಟು ಅದು ಖುಲಾಸೆ ಆಗ್ಬಿಡ್ತು. ಮತ್ತೆ ಬಾಂಬ್ ಬಿಟ್ಟವ್ರು ಯಾರು? ಬಾಂಬ್ ಬಿಟ್ಟಿದ್ ಮುಟ್ಟ ಅದು ಪ್ರೂವ್ ಆಗ್ಲಿಲ್ಲ, ಮತ್ತೆ ಬಾಂಬ್ ಬಿಟ್ಟಿದ್ದಾರೆ. ಪ್ರಶ್ನೆ ನೀವಾಗ ನೀವೇ ಹಾಕೋಬೇಕು. ಈ ರೀತಿಯಾದಂತ ಒಂದು ವಾತಾವರಣದಲ್ಲಿ ಒಂದು ಧರ್ಮವನ್ನು ಒಡೆಯುವಂತ ಒಂದು ಹುನ್ನಾರ ನಡೀತಾ ಇದೆ. ಯಾವತ್ತೇ ಆಗ್ಲಿ ನಾವು ಎಂದಿದ್ರು ನಾವು ಭಾರತೀಯರಾಗಿ, ನಾವೊಂದು ಭಾರತೀಯರಾಗಿ ನಾವು ಕೆಲವು ಸಾರಿ ಅನಿಸ್ತದೆ ನಾವೆಲ್ಲೋ ಬೇರೆ ಇದ್ರ ಕಡೆ ನಾವು ಬದುಕ್ತಾ ಇದ್ದೀರಿ ಅನ್ನೋ ಒಂದು ನ- ಮುನ್ಸೂಚನೆ ಇದು ಕೊಡ್ತಾ ಇದೆ. ಇದು ಇದೇ ರೀತಿ ಮುಂದುವರೆದ್ರೆ ದಯವಿಟ್ಟು ಅಷ್ಟೇ ಒಂದು ಒಳ್ಳೆ ಕಾರ್ಯಕ್ಕೆ ಆಗ್ಲಿ, ಒಳ್ಳೆ ಒಂದು ಮನಸ್ಥಿತಿ ಇರುವಂತವ್ರಿಗಾಗ್ಲಿ, ಯಾರಿಗೂ ಸಹ ಒಳ್ಳೇದಾಗ ಇದ್ ಮಾಡಲ್ಲ. ಆದಷ್ಟು ಬೇಗ ಸರ್ಕಾರ ಆಗಿರ್ಬೋದು, ಸರ್ಕಾರೇತರ ಸಂಘ ಸಂಸ್ಥೆಗಳಾಗಿರ್ಬೋದು, ಇವೆಲ್ಲಾನು ಒಂದು ಒಗ್ಗೂಟಿ ಧರ್ಮದ ಪರ ನಿಲ್ಲೇಬೇಕಾಗಂತ ಒಂದು ಕಾಲ ನಮಗೆ ಸಮೀಸ್ ಸಮೀಪಿಸ್ತಾ ಇದೆ. ಹಾಗಾಗಿ ನಾವು ಒಂದೇ ಒಂದು ಹೇಳ್ತೀವಿ ಸರ್ಕಾರಕ್ಕೂ ಅಷ್ಟೇನೆ, ಇದ್ರ ಮುಖಾಂತರ ನೀವು ಯಾವ ರೀತಿ ಇದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳದೆ ಇದ್ರೆ ಸ್ವತಃ ಬೇರೆ ಸಂಘ ಸಂಸ್ಥೆಗಳ ಜೊತೆ ಸ್ಥಳೀಯರು ಸಹ ನಾವೇ ಹೋರಾಟಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ನಾವು ಈ ಒಂದು ಮೂಲಕ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ ಸರ್.